Praise the Lord. ದೇವರಿಗೆ ಸ್ತೋತ್ರವಾಗಿರಲಿ. ಈ ದಿನದ ದೇವರ ವಾಗ್ದಾನವು ಪ್ರಸಂಗಿಯ ಗ್ರಂಥ ಹನ್ನೆರಡನೆಯ ಅಧ್ಯಾಯ ಒಂದನೆಯ ವಚನದಲ್ಲಿ, ಕಷ್ಟದ ದಿನಗಳು ಸಂತೋಷವಿಲ್ಲವೆಂದು ನೀನು ಹೇಳುವ ವರ್ಷಗಳು ಸಮೀಪಿಸುವುದರೊಳಗಾಗಿ ಯೌವ್ವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಆ ಕಷ್ಟದ ದಿನಗಳಲ್ಲಿ ಸೂರ್ಯನ ಬೆಳಕು, ಚಂದ್ರನು, ನಕ್ಷತ್ರಗಳು ಮೊಬ್ಬಾಗುವವು. ಆಮೇನ್. ಪ್ರಿಯ ಸಹೋದರರೇ, ಪ್ರಸಂಗಿಯು ಹೀಗನ್ನುತ್ತಾನೆ, ಯೌವ್ವನದಲ್ಲಿಯೇ ನಿನ್ನ ಸೃಷ್ಟಿಕರ್ತನನ್ನು ಸ್ಮರಿಸು. ಹೌದು ಪ್ರಿಯ ಸಹೋದರರೇ, ನೀವು ಕಷ್ಟದ ದಿನಗಳಲ್ಲಿ ಸಂತೋಷವಿಲ್ಲವೆಂದು ನೀವು ಹೇಳುವ ಕಾಲ ಬರುವುದರೊಳಗೆ ನೀವು ಕರ್ತನಾದ ಯೇಸು ಕ್ರಿಸ್ತನ ಕಡೆಗೆ ತಿರುಗಿಕೊಂಡಿರ್ರಿ. ಆತನ ವಾಕ್ಯವೆಂಬ ಕತ್ತಿಯನ್ನು ಹಿಡಿದುಕೊಂಡಿರ್ರಿ. ಏಕೆಂದರೆ ಯೇಸು ಕ್ರಿಸ್ತನು ನಿಮಗೆ ಮುಪ್ಪಿನ ಕಾಲಕ್ಕೆ ಆತನೇ ಆಧಾರವು. ನೀವು ಯೌವನ ಪ್ರಾಯದಲ್ಲಿಯೇ ಆತನ ಹಾಡುಗಳನ್ನು, ಕ್ರಿಸ್ತನ ವಾಕ್ಯಗಳನ್ನು ಸಿಂಹದಂತೆ ಗರ್ಜಿಸಿರಿ. ಆಗ ಆತನ ಅಗ್ನಿ ಅಭಿಷೇಕದ ಮಳೆಯು ನಿಮ್ಮ ಮೇಲೆ ಇಳಿದು ಬರುವುದು. ನೋಹನ ಕುಟುಂಬವು ಪ್ರಳಯದ ನೀರಿನ ಮೇಲೆ ಹಡಗಿನ ಒಳಗೆ ಹೇಗೆ ಸುರಕ್ಷಿತವಾಗಿರುವುದೋ ಹಾಗೆಯೇ ನೀವು ನಿಮ್ಮ ಕುಟುಂಬವು ತಲತಲಾಂತರವರೆಗೂ ಸುರಕ್ಷಿತವಾಗಿರುವುದು. ಆತನ ದಯೆಯು, ಆತನ ಸಮಾಧಾನದ ಒಪ್ಪಂದವು ನಿಮ್ಮನ್ನು ಇಂದಿಗೂ ಎಂದೆಂದಿಗೂ ಯುಗದ ಸಮಾಪ್ತಿಯವರೆಗೂ ನಿಮ್ಮನ್ನು ಬಿಟ್ಟು ಹೋಗದು. ಆಮೆನ್. ದೇವರು ಈ ವಾಕ್ಯಗಳನ್ನು ಆಶೀರ್ವದಿಸಲಿ. ಆಮೆನ್.